Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಲೌಸ್ ಡಿಸೈನ್ಸ್ ಇದೆ, ಅದನ್ನು ಕೂಡ ತೋರಿಸ್ತೀನಿ ಮತ್ತು ಎಷ್ಟೆಲ್ಲ ಅಮೌಂಟ್ ತೊಗೋತೀನಿ ಅಂತ ಕೂಡ ಹೇಳ್ತೀನಿ. ನನಗೆ ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ, ಅಮೌಂಟ್ ಹೇಳ್ದೇ ಇರುವಂಥ ವೀಡಿಯೋಗೆ ಬಂದು ಕಮೆಂಟ್ ಮಾಡ್ತೀರಾ. ಅಮೌಂಟ್ ಹೇಳಿರುವಂಥ ವೀಡಿಯೋಸ್ ತುಂಬ ಇದೆ ನೋಡಿ ಅಂತ ಕೇಳ್ಕೊತೀನಿ. ಆದಷ್ಟು ನಾನು ಎಲ್ಲ ವೀಡಿಯೋಸಲ್ಲೂ ಎಷ್ಟು ಸಾಧ್ಯನೋ ಅಷ್ಟಿಷ್ಟು ಅಮೌಂಟ್ ತೊಗೋತೀನಿ. ಈ ಯಾವ ರೀತಿ ಸ್ಟಿಚ್ ಮಾಡ್ತೀನಿ, ಎಷ್ಟೆಲ್ಲ ಸ್ಟಿಚ್ ವರ್ಕಿಗೆ ಎಷ್ಟು ತೊಗೋತೀನಿ, ಸ್ಟಿಚಿಂಗ್ ಎಷ್ಟು ತೊಗೋತೀನಿ, ಫಾಲ್ ಹಾಕೋದಕ್ಕೆ ಎಷ್ಟು ತೊಗೋತೀನಿ, ಕುಚ್ಚಿಗೆ ಎಷ್ಟು ತೊಗೋತೀನಿ, ಎಲ್ಲ ರೀತಿಯೂ ವೀಡಿಯೋನ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಪ್ರತಿಯೊಂದು ವೀಡಿಯೋದಲ್ಲೂ ಹೇಳೋಕ್ಕಾಗಲ್ಲ, ಒಂದು ಅಷ್ಟು ವೀಡಿಯೋದಲ್ಲಿ ಹೇಳ್ತೀನಿ, ಒಂದಷ್ಟು ವೀಡಿಯೋದಲ್ಲಿ ಹೇಳಲ್ಲ. ಈಗ ಎಲ್ಲ ವೀಡಿಯೋದಲ್ಲೂ ಬರೀ ಸ್ಟಿಚಿಂಗ್ ಮಾಡ್ತೀನಿ, ಅಮೌಂಟ್ ತೊಗೋತೀನಿ ಅಂತ ಬರೀ ಅದನ್ನೇ ಹೇಳಿದ್ರೆ ನಿಮಗೂ ಬೇಜಾರಾಗುತ್ತೆ ಅಲ್ವಾ? ಕೆಲವೊಂದು ವೀಡಿಯೋದಲ್ಲಿ ಒಂದೊಂದಕ್ಕೆ ಒಂದೊಂದು ರೀತಿಯಾಗಿ ನಾನು ಅದರಲ್ಲಿ ಆ ವೀಡಿಯೋಗೆ ಏನು ಸೂಟ್ ಆಗುತ್ತೆ, ಯಾವ ರೀತಿ ವರ್ಕ್ ಮಾಡಿದ್ದೀನಿ, ಆ ಕೆಲಸಕ್ಕೆ ಎಷ್ಟು ಅಮೌಂಟ್ ತೊಗೋತೀನಿ ಅಂತ ಹೇಳ್ತೀನಿ. ಕೆಲವೊಂದು ಸಲ ಟೋಟಲಾಗಿ ಇಷ್ಟು ಅಮೌಂಟ್ ತೊಗೋತೀನಿ ಅಂತಲೂ ಹೇಳ್ತೀನಿ. ಅದನ್ನೆಲ್ಲ ನೋಡಿ ನೀವು ಎಲ್ಲ ವೀಡಿಯೋನ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ನನಗೆ ತುಂಬ ಜನ ಹೇಳ್ತಿದ್ರಿ, ನೀವು ಅಮೌಂಟ್ ಹೇಳೋದ್ರಿಂದ ನಮಗೂ ಹೆಲ್ಪ್ ಆಗುತ್ತೆ, ಅಮೌಂಟ್ ಹೇಳಿ ಅಂತ. ಅದಕ್ಕೋಸ್ಕರ ಹೇಳ್ತೀನಿ. ಈ ಬ್ಲೌಸಿಗೆ ನಾನು ಏಳ್ನೂರು ರೂಪಾಯಿ ತೊಗೊಂಡಿದ್ದೀನಿ, ವರ್ಕಿಂದ ಸ್ಟಿಚಿಂಗಿಂದ ಏಳ್ನೂರು ರೂಪಾಯಿ ಅಮೌಂಟ್ನ ತೊಗೊಂಡಿದ್ದೀನಿ. ಆದಷ್ಟು ನಾನು ಸ್ಟಾರ್ಟಿಂಗ್ ರೇಟ್ ಹೇಳೇ ಹೇಳ್ತೀನಿ. ವರ್ಕಿಂದ ಸ್ಟಿಚಿಂಗಿಂದ ಏಳ್ನೂರಿಂದ ಏಳ್ನೂರೈವತ್ತು ರೂಪಾಯಿ ತೊಗೋತೀನಿ. ಅವರು ಚಾಯ್ಸ್ ಮಾಡಿ ಜಾಸ್ತಿ ಗ್ರ್ಯಾಂಡಾಗೆಲ್ಲ ಬೇಕು ಅನ್ನೋ ಆಗಿದ್ದರೆ ಅವ್ರ ಚಾಯ್ಸ್ ಯಾವ ರೀತಿ ಇರುತ್ತೆ ಮತ್ತು ವರ್ಕ್ ಟೈಮಿಂಗ್ಸ್ ಯಾವ ರೀತಿ ಇರುತ್ತೆ ಅದನ್ನೆಲ್ಲ ನೋಡಿ ಕೂಡ ತಗೋತೀನಿ. ಮತ್ತು ನಾರ್ಮಲಾಗಿ ಸ್ಟಿಚ್ ಮಾಡಬೇಕಾ, ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡಬೇಕಾ, ಈ ರೀತಿಯಾಗಿ ನೋಡಿ ತಗೋತೀನಿ. ಆದಷ್ಟು ತುಂಬಾ ವೀಡಿಯೋದಲ್ಲಿ ಹೇಳಿದ್ದೀನಿ. ಇವಾಗ ಪದೇ ಪದೇ ಇಷ್ಟು ಸ್ಟಿಚ್ ಮಾಡಿದ್ದೀನಿ, ಇಷ್ಟು ಅಮೌಂಟ್ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ನಿಮಗೂ ಬೇಜಾರಾಗುತ್ತೆ ವೀಡಿಯೋ ನೋಡೋದಕ್ಕೆ. ಅದಕ್ಕೋಸ್ಕರ ಎಷ್ಟು ಸಾಧ್ಯನೋ ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಮಾಡಿರೋದಿರ್ಬೋದು, ಪ್ಯಾಚ್ ವರ್ಕ್ ಮಾಡಿರೋದಿರ್ಬೋದು, ಈ ರೀತಿಯಾಗಿ ಹೇಳಿದ್ರೆ ನಿಮಗೂ ಕೆಲವೊಂದಷ್ಟು ಟೈಲರ್ಸ್ಗಳು ನೋಡಿದ್ರೆ ಹೆಲ್ಪ್ ಆಗುತ್ತೆ. ಈ ಬ್ಲೌಸ್ಗೆ ಈ ರೀತಿ ಸ್ಟಿಚ್ ಮಾಡ್ಬೋದು, ಈ ರೀತಿ ವರ್ಕ್ ಮಾಡಿಸ್ಕೋಬೋದು. ಈ ಕಸ್ಟಮರ್ ನೋಡಿದ್ರು ಕೂಡ ಅವ್ರಿಗೂ ಐಡಿಯಾ ಬರುತ್ತೆ ಈ ರೀತಿ ಮಾಡ್ಕೋಬೋದು ಅಂತ. ಅವೆರಡು ವರ್ಕ್ ಬ್ಲೌಸ್ ತೋರಿಸಿದ್ನಲ್ಲ, ಅದೆರಡಕ್ಕೂ ಕೂಡ ನಾನು ಏಳು ಏಳ್ನೂರು ರೂಪಾಯಿ ಅಮೌಂಟ್ ತೊಗೊಂಡಿದ್ದೀನಿ ವರ್ಕಿಂದ ಸ್ಟಿಚಿಂಗಿಂದ. ಇದು ಬಂದು ಈಗೇನೆ ಆ ಕಸ್ಟಮರೇ ಚಾಯ್ಸ್ ಮಾಡಿದಂಥ ಡಿಸೈನ್ ಇದು, ಈ ರೀತಿ ಬೇಕು ಅಂತ. ಇವಾಗೆಲ್ಲ ಹಳೇ ಡಿಸೈನ್ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಯಾರು ಕೂಡ ಈ ರೀತಿ ಎಲ್ಲ ಡಿಸೈನ್ ಮಾಡಿಸ್ಕೊಳ್ಳಲ್ಲ. ನನ್ನ ವೀಡಿಯೋನ ನೋಡಿರೋರಿಗೆಲ್ಲ ಗೊತ್ತಿರುತ್ತೆ ಅನ್ಕೋತೀನಿ. ಆದಷ್ಟು ನಾನು ಲೇಸಲ್ಲೆಲ್ಲ ಡಿಸೈನ್ ಮಾಡೋದು ಕಡಿಮೆ. ಕೆಲವೊಂದು ಕಸ್ಟಮರ್ ಅಲ್ಲೋ ಇಲ್ಲೋ ಒಬ್ಬರು ಕಸ್ಟಮರ್ಗಳು ಕೇಳ್ತಾರೆ, ಆವಾಗ ಈ ರೀತಿ ಲೇಸಲ್ಲಿ ಡಿಸೈನ್ ಮಾಡಿಕೊಡ್ತೀನಿ. ಇಲ್ಲಾಂದರೆ ಆದಷ್ಟು work, patch work, boat neck ಬ್ಲೌಸ್ಗಳನ್ನೇ ನಾನು ಸ್ಟಿಚ್ ಮಾಡಿರುವಂಥದ್ದು. ಈ ಕಸ್ಟಮರ್ ಅವರೇ ಕೇಳಿದರು ಈ ರೀತಿ ಇರಲಿ ಅಂತ ಮಧ್ಯೆ ಹಾಕಿರುವಂಥದ್ದು ಸೀರೆ ಬಟ್ಟೆನ ಹಾಕಿದ್ದೀನಿ. ಇದರಲ್ಲಿ ಬಾರ್ಡ್ರು ಹೈಲೈಟಾಗಿರಲಿಲ್ಲ, ಬಾರ್ಡ್ರಲ್ಲಿ ಡಿಸೈನ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಬಾರ್ಡ್ರ್ ಇಲ್ಲದೆ ಇರೋ ಕಾರಣ ಸೀರೆ ಬಟ್ಟೆನ ಹಾಕಿ ಈ ರೀತಿ ಬಫು ಕೂಡ ಬಫು ಕೂಡ ಬೇರೆ ಬೇರೆ ಕಲರ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೀರೆ ಬಟ್ಟೆ ಜಾಸ್ತಿ ತೊಗೋಬೇಕಾಗತ್ತೆ ಅಂತೇಳಿ ಆ ಕಸ್ಟಮರ್ ಇದೇ ರೀತಿ ಇರಲಿ ಅಂತ ಹೇಳಿದರು ಅಂತೇಳಿ ಅದೇ ರೀತಿ ಮಾಡಿದ್ದೀನಿ. ಎರಡು ಎರಡು ಬಾರ್ಡ್ರ್ ಥರ ಲೇಸ್ನ ಕೊಟ್ಟಿದ್ದೀನಿ. ಆದಷ್ಟು ನಾನು ಈ ರೀತಿ ಲೇಸ್ ಡಿಸೈನ್ ಕಡಿಮೆನೇ ನಾನು ಸ್ಟಿಚ್ ಮಾಡೋದು. ನೋಡಿ, ಈ ರೀತಿ ಒಂದೇ ಕಲರ್ ಇರುವಂಥದ್ದು, ಬಾರ್ಡ್ರೆಲ್ಲ ಹೈಲೈಟಾಗಿ ಕಾಣದೇ ಇರುವಂಥದ್ದು ಡಿಸೈನ್ ಮಾಡಿದ್ರು ಕೂಡ ಕಾಣಲ್ಲ. ಕೆಲವು ಕಸ್ಟಮರ್ ಇರಲಿ ಆ ರೀತಿ ಮಾಡಿ ಅಂತ ಹೇಳಿದಾಗ ನಾವು ಮಾ ಏನು ಮಾಡೋಕ್ಕಾಗಲ್ಲ. ಕಸ್ಟಮರ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡಬೇಕಾಗತ್ತೆ. ಇದನ್ನು ನೋಡಿ, ಸಣ್ಣದಾಗಿ ಬಾರ್ಡ್ರನ್ನ ಕೊಟ್ಟು ಹಾಫ್ ಸ್ಲೀವ್ಸು ಬಫ್ ಸ್ಲೀವ್ಸ್ನ ಸ್ಟಿಚ್ ಮಾಡಿದ್ದೀನಿ. ಈ ಕಸ್ಟಮರು ಬ್ಯಾಕ್ಗೆ ಏನು ಡಿಸೈನ್ ಬೇಡ, ಆದರೆ ಫ್ರಂಟಿಗೆ ಸಾರಿ ಸ್ಲೀವ್ಸಿಗೆ ಡಿಸೈನ್ ಬೇಕು ಅಂತ ಕೇಳ್ಕೊಂಡಿದ್ರು, ಅವರೇ ಕಳಿಸ್ಕೊಟ್ಟಿದ್ರು ಕೂಡ. ಇದು ಕೂಡ ನೋಡಿ, ಇದನ್ನು ಕೂಡ ಹಾಗೇನೆ ಮಧ್ಯ ಓಪನ್ ಮಾಡಿ ನರಿಗೆ ಕೊಟ್ಟಿದ್ದೀನಿ. ಅಂದರೆ ಒಂದೇ ಕಲರ್ ಆಗಿರೋದ್ರಿಂದ ಕಾಣಿಸ್ತಾನೇ ಇಲ್ಲ. ಇದಕ್ಕೆಲ್ಲ ಸ್ವಲ್ಪ ಸೀರೆ ಬಟ್ಟೆನ ಕೊಟ್ಟರೆ ನಮಗೂ ಎಲ್ಪ್ ಆಗುತ್ತೆ, ಡಿಸೈನು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇವಾಗ ಅದನ್ನೆಲ್ಲ ಮಧ್ಯ ಓಪನ್ ಮಾಡಿ ನರಿಗೆ ಕುಟ್ಕೊಂಡು ಐರನ್ ಮಾಡಿಕೊಂಡು ಎಷ್ಟು ಕೆಲಸ ಹಿಡಿಯುತ್ತೆ ಅಷ್ಟು. ಕೆಳಗಡೆಗೂ ಕೂಡ ಸ್ವಲ್ಪ ಈ ಥರ ಡಿಸೈನ್ ಮಾಡಿದ್ದೀನಿ ನೋಡಿ. ಅದನ್ನೆಲ್ಲ ಬೇರೆ ಬಟ್ಟೆ ಇದ್ದು ಕೊಟ್ಟಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೀರೆ ಬಟ್ಟೆನ ಸ್ವಲ್ಪ ಸ್ವಲ್ಪ ಕೊಟ್ಟರೆ ನೀವು ಅದು ಡಿಸೈನ್ ಎಲ್ಲ ಹೈಲೈಟಾಗಿ ಕಾಣಿಸುತ್ತೆ, ಚ ನಾವು ಮಾಡಿರುವಂಥ ಕೆಲಸ ಕೂಡ ಕಾಣಿಸುತ್ತೆ. ಅದು ಒಂದೇ ಥರ ಇದ್ಬಿಟ್ರೆ ಅಷ್ಟಾಗಿ ಯಾವುದೇ ಡಿಸೈನ್ ಮಾಡಿದ್ರು ಕೂಡ ಚೆನ್ನಾಗಿ ಕಾಣಿಸಲ್ಲ. ಆದರೆ ಕಸ್ಟಮರು ಇರಲಿ ಬಿಡಿ ನಮ್ಗೆ ಹಾಗೇ ಮಾಡಿಕೊಡಿ ಅಂತ ಹೇಳಿದರು, ಹಾಗೇ ಮಾಡಿಕೊಟ್ಟೆ. ಇವಾಗ ಅದೊಂದನ್ನು ಮೊದಲು ತೋರಿಸಿದ್ನಲ್ಲ ಆ ಪಿಂಕ್ದು, ಅದನ್ನು ತಂದು ಕೊಟ್ಟಿದ್ದಾರೆ. ಅದು ಕಾಣಿಸೋದೇ ಇಲ್ಲ, ಅದಕ್ಕೆ ಸುತ್ತ ಲೇಸಾದರೂ ಕೊಟ್ಕೊಡಿ ಅಂತ ಹೇಳಿ ತಂದು ಕೊಟ್ಟಿದ್ದಾರೆ. ಇವಾಗ ನಾವು ಮೊದಲೇ ಹೇಳಿದ್ರೆ ಕೇಳಲ್ಲ, ಅದೇ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಇದು ಚೆನ್ನಾಗಿ ಕಾಣಿಸ್ತಿಲ್ಲ, ಇದು ನೀವು ಮಾಡಿರೋ ಮಾಡಿರೋದೇ ಕಾಣಿಸ್ತಿಲ್ಲ, ಏನಾದರೂ ಸಾಧ್ಯ ಆದರೆ ಮಾಡಿಕೊಡಿ ಅಂತಾರೆ. ಸ್ಟಿಚ್ ಆದಮೇಲೆ ಮಾಡೋದಕ್ಕೆ ಎಷ್ಟು ಕಷ್ಟ ಇರುತ್ತೆ ಅಂತ ಆದಷ್ಟು ನಿಮಗೆ ಗೊತ್ತಿರುತ್ತೆ, ಟೈಲರ್ಸ್ಗಳಿಗೆಲ್ಲ ಗೊತ್ತಿರುತ್ತೆ. ಸ್ಟಿಚಿಂಗ್ ಎಲ್ಲ ಆದಮೇಲೆ ಏನಾದರೂ ಮಾಡಿಕೊಡಿ ಅಂತಂದರೆ ಮಾಡೋದು ಕಷ್ಟ ಮಾಡೋದು ಕಷ್ಟ ಆದರೂ ಕೂಡ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡ್ರು ಅಂತೇಳಿ ಏನಾದರೂ ಮಾಡೋಣ ಅಂತ ಈಸಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಇದು ಇನ್ನೊಬ್ಬರು ಕಸ್ಟಮರ್ದು. ಇದೆಲ್ಲ ಕ್ಯಾನ್ವಾಸ್ ಎಲ್ಲ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಕ್ಯಾನ್ವಾಸು ಸ್ಲೀವ್ಸಿಗೆಲ್ಲ ಕಟ್ ವರ್ಕು ಮತ್ತು ಬ್ಯಾಕು ಕೂಡ ಕಟ್ ವರ್ಕು. ಆದಷ್ಟು ಈ ರೀತಿ ಎಲ್ಲ ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡ್ತೀವಿ. ಕೆಲವೊಂದು ಸಲ ಅಮೌಂಟ್ ಕೊಡೋದಕ್ಕೆ ಅವರಿಗೆ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ಈ ಈ ಥರ ಎಲ್ಲ ಇರುತ್ತೆ. ಕೆಲವೊಂದು ಫಾಲ್ ಫಾಲ್ ಹಾಕೋದಕ್ಕೆ ಕೊಟ್ಟಿರಲ್ಲ, ಬರೀ ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿರ್ತಾರೆ. ಕೆಲವೊಂದು ಫಾಲು ಸೇರಿಸಿ ಕೊಟ್ಟಿರ್ತಾರೆ. ಆವಾಗ ಅಮೌಂಟ್ ಹೇಳಿದ್ರೆ ನಿಮಗೆ ಇವಾಗ ಪೂರ್ತಿ ಫಿನಿಶಿಂಗ್ ಹೇಳಿದ್ದಾರೆ, ಈ ರೀತಿ ಹೇಳಿದ್ರು, ಇವಾಗ ಈ ರೀತಿ ತಗೊಂಡಿದ್ದಾರೆ ಅಂತ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಪೂರ್ತಿಯಾಗಿ ಕೊಟ್ಟಿರುವಂಥದ್ದನ್ನೆಲ್ಲ ಹೇಳ್ತೀನಿ. ಸಪ್ರೇಟಾಗಿ ಬ್ಲೌಸ್ ಕೊಟ್ಟಿರುವಂಥದ್ದಕ್ಕೆಲ್ಲ ಹೇಳೋದಕ್ಕಾಗಲ್ಲ. ಕೆಲವೊಂದಕ್ಕೆ ಒಂದೊಂದು ರೀತಿ ಇರುತ್ತೆ, ಒಂದೊಂದಕ್ಕೆ ಒಂದೊಂದು ರೀತಿ ತಗೋತೀನಿ. ಈಗ ಫಾಲೆಲ್ಲ ಕೊಟ್ಟಿಲ್ಲ ಅಂದರೆ ಮುನ್ನೂರೈವತ್ತು ರೂಪಾಯಿ ತಗೋತೀನಿ ಈ ರೀತಿ ಕಟ್ ವರ್ಕ್ ಇರೋದಕ್ಕೆ. ಅದ್ರ ಜೊತೆಗೆ ಸ್ಲೀವ್ಸು ಕೂಡ ಡಿಸೈನ್ ಇದೆ ಅಂದರೆ ನಾನ್ನೂರು ರೂಪಾಯಿ ಈ ರೀತಿಯಾಗಿ ತಗೋತೀನಿ. ಎಲ್ಲದಕ್ಕೂ ಕೂಡ ಅಮೌಂಟ್ನ ಹೇಳಿರ್ತೀನಿ ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂತ. ಕೆ ಒಂದೊಂದಕ್ಕೆ ಒಂದೊಂದು ರೀತಿ ಇರುತ್ತೆ. ಇವಾಗ ಕೆಲವೊಬ್ಬರು ಸೀರೆಗಳು ಅವರೇ ಫಾಲ್ ಹಾಕೋತಾರೆ, ಬರೀ ಸ್ಟಿಚಿಂಗ್ ಮಾಡಿಕೊಡಿ, ಈ ರೀತಿ ಡಿಸೈನ್ ಮಾಡಿಕೊಡಿ ಅಂತ ಕೊಡ್ತಾರೆ. ಇದು ಒಂದು ಸೀ ಫಸ್ಟ್ ಒಂದು ತೋರಿಸಿದ್ನಲ್ಲ, ಅದು ಸೀರೆ ಕೊಟ್ಟೇ ಇರಲಿಲ್ಲ, ಇದಕ್ಕೆ ಸೀರೆ ಕೂಡ ಕೊಟ್ಟಿದ್ದಾರೆ. ಈ ರೀತಿ ಕೊಟ್ಟಾಗ ಒಂದೊಂದಕ್ಕೆ ಒಂದೊಂದು ರೀತಿ ತಗೋತೀನಿ. ಒಂದೊಂದಕ್ಕೆ ನಾನು ಆದಷ್ಟು ಕ್ಯಾನ್ವಾಸ್ ಎಲ್ಲ ಕೊಟ್ಟು ಸೀರೆ ಫಾಲು ಲೈನಿಂಗು ಎಲ್ಲ ಹಾಕಿ ಸ್ಟಿಚ್ ಮಾಡೋದಕ್ಕೆ ನಾನ್ನೂರ ಎಂಬತ್ತು ಐನೂರು ಈ ರೀತಿ ತಗೋತೀನಿ. ಫಾಲು ಲೈನಿಂಗ್ ಎಲ್ಲ ನಾವೇ ಹಾಕಿ ಈ ರೀತಿ ಕಟ್ ವರ್ಕು ಮತ್ತು ಸ್ಲೀವ್ಸ್ ಡಿಸೈನು ಈ ರೀತಿ ಎಲ್ಲ ಇರೋದಕ್ಕೆ ಅಷ್ಟು ಅಮೌಂಟನ್ನ ತಗೋತೀನಿ. ಇಲ್ಲ ಸೀರೆಗೆ ಫಾಲು ಲೈನಿಂಗ್ ಎಲ್ಲ ಹಾಕಿ ನಾರ್ಮಲಾಗಿ ಒಂದು ಥ್ರೆಡ್ನ ಕೊಟ್ಟು ಸ್ಟಿಚ್ ಮಾಡಿಕೊಡಿ ಏನಾಗಿದ್ರೆ ಮುನ್ನೂರೈವತ್ತು ರೂಪಾಯಿ ತಗೋತೀನಿ. ಒಂದೊಂದಕ್ಕೆ ಒಂದೊಂದು ರೀತಿ ಇರುತ್ತೆ. ಎಲ್ಲದರಲ್ಲೂ ಅಮೌಂಟೇ ಹೇಳಿದ್ರೆ ನಿಮಗೂ ಬೇಜಾರಾಗತ್ತಲ್ವ, ಅದಕ್ಕೋಸ್ಕರ ಹೇಳಲ್ಲ. ಇದಂತೂ ತುಂಬ ಡಿಸೈನ್ ಮಾಡಿದ್ದೀನಿ, ಒಂದು ಇನ್ನೂರು ಬ್ಲೌಸ್ ಅಷ್ಟೇ ಮಾಡಿರ್ಬೋದೇನೋ, ಅಷ್ಟಕ್ಕಿಂತ ಜಾಸ್ತಿನೇ ಮಾಡಿರ್ಬೋದು ಅನ್ಕೋತೀನಿ. ಕೆಲವೊಂದು ನೋಡಿ ಇವಾಗ ಇದು ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ರೀತಿ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ಸಿಂಪಲಾಗಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕಸ್ಟಮರ್ ಕೂಡ ಇಷ್ಟ ಆಗುತ್ತೆ. ಇದನ್ನೆಲ್ಲ ನೋಡಬೇಕು ನೀವು ಕೂಡ, ಇದನ್ನೆಲ್ಲ ನೋಡೋದೇ ಇಲ್ಲ, ಸುಮ್ಮನೆ ಮಾಡಿಕೊಡಿ ಚೆನ್ನಾಗಿ ಕಾಣಿಸ್ತಿಲ್ಲ ಅಕ್ಕ, ನೀವು ಅಳತೆ ನೀವು ಮೊದಲು ತೋರಿಸಿದ್ರಲ್ಲ ಬ್ಲೌಸು ಅದ್ರಲ್ಲಿ ಚೆನ್ನಾಗಿ ಕಾಣಿಸ್ತಿತ್ತು, ಯಾಕೋ ನನ್ನ ಬ್ಲೌಸಲ್ಲೇ ಚೆನ್ನಾಗಿ ಕಾಣಿಸ್ತಿಲ್ಲ, ಚೆನ್ನಾಗಿ ಬಂದಿಲ್ಲ, ಈ ರೀತಿ ಎಲ್ಲ ಹೇಳ್ತಾರೆ.
ಅದನ್ನು ನಮ್ಮ ಮೇಲೇ ಹಾಕ್ತಾರೆ ಯಾವುದೇ ಆದರೂ ಅಷ್ಟೇ. ಇವಾಗ ಕಸ್ಟಮರು ಯಾವುದನ್ನು ನಾವೇನಾರು ಹೇಳಿದ್ರೆ ಇದು ಬೇಡ ಅಂತ ಹೇಳಿದ್ರೆ ಅದನ್ನು ಕೇಳಲ್ಲ, ಮಾಡಿ ಅಂತ ಹೇಳ್ತಾರೆ. ಚೆನ್ನಾಗಿ ಬರಲಿಲ್ಲ ಅಂದರೆ ನಮ್ಮ ಮೇಲೆ ಹಾಕ್ತಾರೆ, ನಮ್ಮ ಮೇಲೆ ತಪ್ಪಾಕ್ಬಿಡ್ತಾರೆ. ನೀವು ಫಸ್ಟೇ ಹೇಳಿದ್ರೆ ನಾವು ಈ ರೀತಿ ಮಾಡಿಸ್ಕೋತಾನೆ ಇರಲಿಲ್ಲ, ನೀವು ಹೇಳಬೇಕಿತ್ತು ಅಂತ. ಇವಾಗ ನಾವು ಎಷ್ಟು ಹೇಳಿದ್ರು ಕೆಲವ್ರು ಕೇಳಲ್ಲ. ಕೆಲವೊಬ್ಬರು ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ ಅಂತ ತಪ್ಪು ತಿಳ್ಕೊತಾರೆ. ಕೆಲವೊಬ್ಬರು ಸ್ಟಿಚಿಂಗ್ ಬರಲ್ವೇನೋ ಅದಕ್ಕೆ ಇವ್ರು ಈ ಡಿಸೈನ್ ಸ್ಟಿಚ್ ಮಾಡಲ್ಲ ಅಂತಾರೆ. ನಾವಾದರೆ ನಮಗೆ ರೆಗ್ಯುಲರ್ ಸ್ಟಿಚ್ ಮಾಡಿರೋದ್ರಿಂದ ಯಾವ ಬಟ್ಟೆಗೆ ಯಾವ ರೀತಿ ಸೂಟ್ ಆಗುತ್ತೆ, ಮತ್ತು ಇದಕ್ಕೆ ವರ್ಕ್ ಸೂಟ್ ಆಗುತ್ತಾ, ಇದಕ್ಕೆ ಪ್ಯಾಚ್ ವರ್ಕ್ ಮಾಡ್ಬೋದಾ, ಈ ರೀತಿ ಎಲ್ಲ ಬಟ್ಟೆ ಮೇಲೆ ನೋಡ್ಕೊಂಡು ಮಾಡ್ತೀವಿ. ಆದಷ್ಟು ಈ ಥರ ಬಾರ್ಡರ್ ಸೀರೆಗಳಿಗೆಲ್ಲ ವರ್ಕ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ಸೀರೆಗೆ ವರ್ಕ್ ಮಾಡುವಂಥ ಚಾನ್ಸ್ ಇರುತ್ತೆ, ಆದರೆ ವರ್ಕ್ ಬೇಡ ನಮಗೆ ಬೋಟ್ ನೆಕ್ ಸ್ಟಿಚ್ ಮಾಡಿ ಅಂತೀರ. ಇವಾಗ ಬೋಟ್ ನೆಕ್ಕೇ ಸ್ಟಿಚ್ ಮಾಡಬೇಕು, ಇದು ಕಾಟನ್ ಸೀರೆ, ಇದಕ್ಕೆ ವರ್ಕ್ ಮಾಡೋದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಬುಟ್ಟಾಸಿದೆ ಅಂತ ಹೇಳೋ ಅಂಥದ್ದಕ್ಕೆ ಇಲ್ಲ ನಮ್ಗೆ ವರ್ಕೇ ಮಾಡಿಕೊಡಿ ಅಂತ ಕೇಳ್ತೀರಾ. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಕಸ್ಟಮರ್ಗೂ ನಾವು ಅಡ್ಜಸ್ಟ್ ಆಗಬೇಕಾಗತ್ತೆ ಅಂತ ತಿಳ್ಕೊಂಡು ನಾನು ಮಾಡ್ತೀನಿ. ಆದಷ್ಟು ನನಗೆ ಕ ಆದಷ್ಟು ನಾನು ಕಮೆಂಟ್ ಮಾಡಿರೋರಿಗೆಲ್ಲ ಈ ವಿಡಿಯೋದಲ್ಲಿ ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಕಮೆಂಟಲ್ಲಿ ನಿಮಗೆ ಎಲ್ಲದನ್ನು ವಿವರವಾಗಿ ಉತ್ತರ ಕೊಡೋದಕ್ಕಾಗಲ್ಲ. ಆದಷ್ಟು ನಾನು ಎಲ್ಲ ಥರ ವೀಡಿಯೋಸ್ ಮಾಡಿದ್ದೀನಿ. ನಿಮಗೇನಾದರೂ ಯಾವ ರೀತಿ ತೊಗೋಬೇಕು ಅನ್ನೋ ಆಗಿದ್ರೆ ಪ್ರತಿಯೊಂದು ವೀಡಿಯೋನೂ ಮಾಡಿದ್ದೀನಿ. ಜಾಸ್ತಿ ಬಟ್ಟೆ ಕೊಟ್ಟರೆ ಯಾವ ರೀತಿ ತೊಗೊಳ್ತೀನಿ, ಒಂದೊಂದು ಬಟ್ಟೆ ಕೊಟ್ಟರೆ ಯಾವ ರೀತಿ ತೊಗೋತೀನಿ, ವರ್ಕಿಗೆ ಯಾವ ರೀತಿ ತೊಗೋತೀನಿ, ಮತ್ತು ವರ್ಕೆಲ್ಲ ಯಾವ ರೀತಿ ಮಾಡ್ತೀನಿ, ಕಟ್ಟಿಂಗು ಸ್ಟಿಚ್ಚಿಂಗು ಎಲ್ಲ ಥರ ವೀಡಿಯೋನೂ ಇದೆ ನನ್ನ ಚಾನಲಲ್ಲಿ. ಎಲ್ಲ ವೀಡಿಯೋನ ನೋಡಿ ನಿಮಗೂ ಟೈಲರ್ ಆಗಿದ್ದರೆ ನಿಮಗೂ ಕೂಡ ಒಂದಷ್ಟು ಐಡಿಯಾ ಸಿಕ್ಕೇ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ವೀಡಿಯೋನ ನೋಡಿದ್ರೆ ನಿಮಗೂ ಈ ರೀತಿ ತೊಗೋಬೋದು ಅನ್ನೋದೊಂದು ಐಡಿಯಾ ಬರುತ್ತೆ, ಮತ್ತು ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋ ಐಡಿಯಾ ಕೂಡ ಬರುತ್ತೆ. ಮೊದಲಿಗೆ ನಾನು ಕೂಡ ಎಲ್ಲದನ್ನು ಕಲ್ತ್ಕೊಂಡೆ, ಏನೂ ಮಾಡಲಿಲ್ಲ. ನನಗೂ ಕೂಡ ಒಂದೊಂದು ಒಂದೊಂದು ಅನುಭವ ಆದಾಗಲೇ ನಾನು ಕೂಡ ಎಲ್ಲದನ್ನು ಕಲ್ತ್ಕೊಂಡಿದ್ದು. ಎಲ್ಲದಕ್ಕೂ ಕೂಡ ಹೊಂದ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ಕೆಲವೊಂದು ಸಲ ಕಸ್ಟಮರಿಗೆ ನಾವು ಬೇಗ ಅಡ್ಜಸ್ಟ್ ಆಗಬೇಕಾಗತ್ತೆ. ನಮ್ಮ ಕೆಲಸದಲ್ಲಿ ನಮ್ಮ ಇಂಪ್ರೂವ್ಮೆಂಟ್ ಕಾಣಬೇಕು ಅನ್ನೋಗಿದ್ರೆ ಕಸ್ಟಮರ್ ಯಾವ ರೀತಿ ಇರ್ತಾರೆ ಅದನ್ನು ನೋಡಿಕೊಂಡು ಕೂಡ ಕೆಲಸ ಮಾಡಬೇಕಾಗತ್ತೆ ಕೆಲವೊಂದು ಸಲ. ಆದಷ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.